ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ಒಂದು ಕುಟುಂಬ ನಮ್ಮ ಮನೆಗೆ ಬಂದಿತ್ತು. ಗಂಡ, ಹೆಂಡತಿ, ಮಗ, ಮಗಳು, ನಾಲ್ಕು ಜನ ಇರುವಂಥ ಒಂದು ಕುಟುಂಬ. ಮಕ್ಕಳಿಬ್ಬರು, ಮಗ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ, ಮಗಳು ಪಿ ಯು ಸಿ ಓದ್ತಾ ಇದ್ದಾಳೆ. ಆ ಇಡೀ ಕುಟುಂಬ ನನ್ನನ್ನು ತುಂಬ ತೀವ್ರವಾಗಿ ತಟ್ಟುಬಿಡ್ತು. ಯಾಕೆ ಗೊತ್ತಾ? ಅವರು ಇರೋ ರೀತಿ ಎಷ್ಟು ಲವಲವಿಕೆಯ, ಎಷ್ಟು ಸಂತೃಪ್ತಿಯ, ಎಷ್ಟು ಖುಷಿಯ ಮತ್ತು ಇವತ್ತಿನ ಕಾಲದಲ್ಲಿ ಅಪರೂಪ ಎನ್ನುವಂಥ ಕುಟುಂಬ ಅದು. ತಂದೆ ಮಕ್ಕಳು, ತಾಯಿ ಮಕ್ಕಳು ಮತ್ತು ಆ ಇಡೀ ಮಕ್ಕಳು ಇರೋ ರೀತಿ ಇದೆಯಲ್ಲ, ಇದು ನನಗೆ ಒಂದು ಪೇರೆಂಟಿಂಗಿನ ಮಾದರಿ ಅಂತ ಅನ್ಸೋಕ್ಕೆ ಶುರುವಾಯಿತು. ಆ ಇಬ್ಬರೂ ಮಕ್ಕಳು ತುಂಬ ಸುಶ್ರಾವ್ಯವಾಗಿ ಹಾಡು ಕೂಡ ಹೇಳ್ತಾರೆ. ಆ ಸಜ್ಜನಿಕೆ, ಅವರ ವರ್ತನೆ, ಅವರ ನಡವಳಿಕೆ, ಅವರು ಮಾತನಾಡೋ ರೀತಿ, ಇವೆಲ್ಲವೂ ತುಂಬ ವಿಶೇಷ ಅನ್ನಿಸ್ಬಿಡ್ತು. ನಾನು ಅವ್ರನ್ನ ಕೇಳಿದೆ, ಎಷ್ಟು ಚೆನ್ನಾಗಿ ಬೆಳೆಸಿದ್ದೀರಿ ಮಕ್ಕಳನ್ನು, ಏನು ವಿಶೇಷ, ಹೇಗೆ ಬೆಳೆಸ್ತಾ ಇದ್ದೀರಿ ಅಂತ. ಅವರು ಹೇಳಿದ ಒಂದು ವಿಚಾರವನ್ನೇ ನಾನು ನಿಮ್ಮ ಜೊತೆಗೆ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ಏನದು? ಅವ್ರು ಹೇಳಿದ್ದು, ನಮ್ಮ ಮಕ್ಕಳಿಗೆ ನಾವು ಸರಿಯಾಗಿ ಊಟ ಮಾಡೋದನ್ನು ಕಲಿಸಿದ್ದೀವಿ. ಸ್ವಲ್ಪ ನಗುನೇ ಬಂತು, ಏನ್ರಿ ಹಾಗೆ ಹೇಳ್ತಾ ಇದ್ದೀರಾ? ಹೌದು, ನಾವು ಮಕ್ಕಳು ಊಟ ಮಾಡುವುದಕ್ಕೆ ಶುರು ಮಾಡಿದ ತಕ್ಷಣ, ಅಂದರೆ ಒಂದು ಒಂದೂವರೆ ವರ್ಷದ ಮಗು ಆದಾಗ ನಮ್ಮೆಲ್ಲರ ಜೊತೆಗೂ ಅವರು ಊಟ ಕೂತ್ಕೊಳ್ತಾ ಇದ್ದರು. ಅವ್ರು ಚಲ್ಕೊಳ್ಳಿ, ಅವರು ಸರಿಯಾಗಿ ತಿನ್ನದೇ ಹೋಗಲಿ, ಮುಖಕ್ಕೆಲ್ಲ ಮೆತ್ಕೊಳ್ಳಿ, ಪರವಾಗಿಲ್ಲ, ಅವರು ಊಟವನ್ನು ಮಾಡೋದಕ್ಕೆ ಕೂತ್ಕೊಳ್ತಾ ಇದ್ರು ನಮ್ಮ ಜೊತೆಗೆ. ಇದು ಬದುಕಿನ ರಸಸ್ವಾದ. ಅವರು ಅವರಿಗೆ ಬೇಕಾಗಿದ್ದನ್ನು ಊಟ ಮಾಡ್ತಾ ಆನಂದಿಸ್ತಾ ಅದರ ರುಚಿಯನ್ನು ಅನುಭವಿಸ್ತಾರಲ್ಲ, ಅದು ಬದುಕಿನ ಅಭಿರುಚಿಯನ್ನು ಕೂಡ ಬೆಳೆಸುತ್ತೆ. ಊಟದ ಮೂಲಕವೇ ಎಲ್ಲವನ್ನು ಗೆಲ್ಲಬಲ್ಲಂತಹ ಸಮಯ ಇದು. ಏನಾಗತ್ತೆ, ಊಟ ಕೂತ್ಕೊಂಡಿರ್ತಾರೆ, ತಾಯಿಯಾದವಳು ಬಡಿಸಿದ್ರೆ ಎಷ್ಟೋ ಮನೆಗಳಲ್ಲಿ ತಂದೆ ಇದು ಕುಪ್ಪು ಸರಿ ಇಲ್ಲ, ಇದು ಖಾರ ಆಗೋಗಿದೆ, ಇದು ಹೀಗಿದೆಯಲ್ಲ ಅಂತ ಆಕ್ಷೇಪಿಸ್ತಾರೆ. ಹಾಗೆ ಆಕ್ಷೇಪಿಸಿದ್ರೆ ಮಗುಗೊಂದು ಮೆಸೇಜ್ ಹೋಯಿತು, ಸರಿ ಆಗದೆ ಹೋಗಿದ್ದನ್ನು ನಾನು ಹೀಗೆ ಹೇಳಬೇಕು ಅಂತ. ಅಥವಾ ತಾಯಿ ಮಾಡುವವಳು, ತಂದೆ ಸರಿ ತಪ್ಪು ಹೇಳುವವನು ಅಂತ.
ಆದರೆ ಇದೇ ಮೆಸೇಜನ್ನೇ ಜೀವನದಲ್ಲಿ ತಪ್ಪು ಮಾಡ್ತೀವಿ, ಕೆಲವೊಮ್ಮೆ ಏನಾಗಬೇಕೋ ಅದು ಆಗದೆಯೂ ಹೋಗುತ್ತೆ. ಅಡುಗೆ ಚೆನ್ನಾಗಿ ಮಾಡಬೇಕು ಅಂತಲೇ ಮಾಡಿರ್ತಾರೆ, ಆದರೆ ಏನೋ ಇವತ್ತು ಸರಿಯಾಗಿಲ್ಲ, ಪರವಾಗಿಲ್ಲ, ಜೀವನ ಕೂಡ ಹೀಗೇನೆ, ಎಲ್ಲವೂ ಸರಿಯಾಗಲಿ ಅಂತಲೇ ಮಾಡಿರ್ತೀವಿ. ಕೆಲವೊಮ್ಮೆ ನಾವು ನಿರೀಕ್ಷೆ ಮಾಡದೇ ಹೋದಂಥದ್ದು ಕೂಡ ಆಗುತ್ತೆ, ಆಗಲೂ ಕೂಡ ನಾವು ಒಪ್ಕೋಬೇಕಾಗತ್ತೆ. ಹೀಗೆ ಅಡುಗೆಯ ಮೂಲಕ, ಊಟದ ಮೂಲಕ ಬದುಕಿನ ಬಹಳಷ್ಟು ಸಂಗತಿಗಳನ್ನು ನಾವು ಅರ್ಥ ಮಾಡಿಸಬಹುದು. ಅವ್ರು ಹೇಳಿದ ಇನ್ನೊಂದು ಮಾತು, ನಮ್ಮನೇಲಿ ನಾವು ಎಲ್ಲರೂ ಒಟ್ಟಿಗೆ ಅಡುಗೆ ಮಾಡ್ತೀವಿ. ಈಗ ಮಕ್ಕಳೇನೋ ದೊಡ್ಡವರಾಗಿದ್ದಾರೆ, ಅವರು ಚಿಕ್ಕವರಿರುವಾಗಲೂ ಕೂಡ ಅಡುಗೆ ಮಾಡುವಾಗ, ಅಡುಗೆಯ ತಯಾರಿ ಮಾಡುವಾಗ ಅವರು ಕೂಡ ಸಹಾಯ ಮಾಡ್ತಾಯಿದ್ರು. ಸಣ್ಣ ಪುಟ್ಟದ್ದೇ ಇರ್ಬೋದು, ಅವ್ರನ್ನ ಇನ್ವಾಲ್ವ್ ಮಾಡಿಸ್ಕೊಳ್ತಾ ಇದ್ವಿ. ಅಡುಗೆ ಅನ್ನೋದು, ಅಡುಗೆ ಮನೆ ಅನ್ನೋದು ಇಡೀ ಮನೆಯವರು ಪೂರ್ತಿ ಇನ್ವಾಲ್ವ್ ಆಗಿ ಮಾಡುವಂಥ ಒಂದು ಕೆಲಸ. ಸಣ್ಣದೇ ಇರ್ಬೋದು, ದೊಡ್ಡದೇ ಇರ್ಬೋದು, ಆದರೆ ಎಲ್ಲರೂ ಒಟ್ಟಿಗೆ ಊಟ ಮಾಡುವಾಗ ಅಡುಗೆ ಕೂಡ ಎಲ್ಲರೂ ಸೇರಿ ಮಾಡುವಂಥ ಒಂದು ಖುಷಿಯಾಗಿ ನಾವಿದನ್ನು ಸ್ವೀಕರಿಸ್ತಾ ಇದ್ವಿ. ಹಾಗಾಗಿ ನಮಗೆ ಅಡುಗೆ ಮಾಡೋದು ಒಂದು ಎಂಜಾಯ್ ಮಾಡುವಂಥ ಒಂದು ಪ್ರೋಸೆಸ್ ಆಗ್ತಾಯಿತ್ತು. ಅಡುಗೆ ಯಾವಾಗ ಅಡುಗೆ ಮಾಡ್ತೀವಪ್ಪ ಅಂತ ಕಾಯೋ ಹಾಗಾಗ್ತಾಯಿತ್ತು. ಮಾತಾಡ್ತಾ, ಕತೆಯಾಡ್ತಾ, ನಾವೆಲ್ಲರೂ ಸೇರಿಕೊಂಡು ಸಣ್ಣ ಪುಟ್ಟದನ್ನು ಮಾಡ್ತಾ ಮಾಡ್ತಾ ಅಡುಗೆ ಮಾಡಿ ಮುಗಿಸ್ಬಿಡ್ತಾಯಿದ್ವಿ. ಇದರ ಜೊತೆಗೆ ಅವರು ಹೇಳಿದ ಇನ್ನೊಂದು ಸಂಗತಿ, ನಾವು ದೊಡ್ಡ ಭ್ರಮೆಯನ್ನು ಇಟ್ಕೊಳ್ತಾನೇ ಇರಲಿಲ್ಲ. ಜೀವನದಲ್ಲಿ ಹೇಗೆ ಬಂತೋ ಹಾಗೆ ಸ್ವೀಕರಿಸುವುದು ಮತ್ತು ನಾವು ಸರಳವಾಗಿ ಇರೋದು. ತುಂಬ ದೊಡ್ಡ ಭ್ರಮೆ ನಮಗೆ ಇಲ್ಲದೆ ಹೋದರೆ ನಮ್ಮ ಮಕ್ಕಳು ಖಂಡಿತ ಅಂತಹ ಭ್ರಮೆಯಲ್ಲಿ ಬದುಕಲ್ಲ. ನಾವು ತಂದೆ ತಾಯಿನೇ ಒಂದು ವಿಪರೀತವಾದ ಭ್ರಮೆಯಲ್ಲಿ ಇರ್ತೀವಿ. ಅಷ್ಟೇ ಅಲ್ಲ, ನಮ್ಮ ಮಕ್ಕಳ ಬಗ್ಗೆ ಕೂಡ ನಾವು ಅಂಥದ್ದೇ ಭ್ರಮೆಯನ್ನು ಇಟ್ಕೊಂಡಿರ್ತೀವಿ. ಅದರ ಬದಲು ಆ ವಾಸ್ತವಿಕತೆಯನ್ನು ಸ್ವೀಕರಿಸೋದಿದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಇನ್ನೊಂದು ಸಂಗತಿ, ಇವು ನಮಗೆಲ್ಲರಿಗೂ ಇವೆಲ್ಲ ಗೊತ್ತಿರುವಂಥದ್ದೇ, ಆದರೆ ಅಳವಡಿಸ್ಕೊಳ್ತೀವ ಅದು ಮುಖ್ಯ. ಯಾವುದಾದ್ರೂ ಒಂದು ಫಂಕ್ಷನ್ಗೆ ಹೋಗ್ತೀವಿ, ಒಂದು ಮನೆಗೆ ಹೋಗ್ತೀವಿ, ವಾಪಸ್ ಬಂದ ಮೇಲೆ ಸಾಮಾನ್ಯವಾಗಿ ಏನಾಗುತ್ತೆ, ಅಲ್ಲಿ ಯಾವುದು ಸರಿ ಇಲ್ವೋ ಅದ್ರ ಬಗ್ಗೆ ಮಾತಾಡ್ತೀವಿ ಅಲ್ವಾ? ಅಲ್ಲಿ ಹಾಗಾಗಿತ್ತು, ಅದು ಚೆನ್ನಾಗಿರಲಿಲ್ಲ, ಇವ್ರು ಹೀಗೆ ಮಾಡಿದ್ರು, ಓ ಅಂದರೆ ನಮ್ಮ ಒಳಗಿನ ಯಾವುದೋ ಕಹಿತ್ವವನ್ನು ನಾವು ಹಾಗೆ ಹೊರಗೆ ಹಾಕ್ತೀವಾ ಗೊತ್ತಿಲ್ಲ. ಒಟ್ಟಿನಲ್ಲಿ ಪಾಸಿಟಿವ್ ಕಾಮೆಂಟ್ಗಿಂತ ನೆಗೆಟಿವ್ ಕಾಮೆಂಟ್ಸನ್ನೇ ಜಾಸ್ತಿ ಮಾಡ್ತೀವಿ. ಇವರು ಈ ಒಂದು ನಮ್ಮ ಸ್ನೇಹಿತರ ಕುಟುಂಬ ಬಂದಿತ್ತು ಅಂತ ಹೇಳಿದ್ನಲ್ಲ, ಅವ್ರು ಏನು ಮಾಡ್ತಾರಂತೆ, ಯಾವುದಾದ್ರೂ ಫಂಕ್ಷನ್ಗೆ ಹೋಗಿ ಬಂದರೆ ಅಲ್ಲಿನ ಅಡುಗೆ ಊಟ ಅದರ ಬಗ್ಗೆ, ಅಂದರೆ ನಾವು ಮನೇಲಿ ಹೇಗೆ ಮಾಡೋಣ, ಓ ಅವರ ಸಾಂಬಾರು ಹೀಗೆ ಮಾಡಿದ್ರ, ನಾವು ಮನೇಲಿ ಹೀಗೆ ಮಾಡೋಣ ಅಲ್ವಾ, ಓ ಪಲ್ಯ ತುಂಬ ಚೆನ್ನಾಗಾಗಿತ್ತಲ್ಲ, ಅದಕ್ಕೆ ಏನೇನು ಹಾಕಿದ್ರು, ಓಹ್ ನಾವು ಇದನ್ನು ಹೀಗೆ ಈ ರೀತಿ ನಮ್ಮ ಮನೇಲೂ ಮಾಡ್ಬೋದಲ್ವ, ಈ ಕಾಂಬಿನೇಷನಲ್ಲಿ ಮಾಡ್ಬೋದಲ್ಲ, ಆಟದ ಹಾಗೆ ಅಡುಗೆಯನ್ನು ಅವರು ನೋಡ್ತಾಯಿದ್ರು.
ಇವೆಲ್ಲವೂ ನಮಗೆ ಮೇಲ್ನೋಟಕ್ಕೆ ಎಷ್ಟು ಸರಳವಾದ ಸಂಗತಿ ಅಂತ ಅನಿಸುತ್ತೆ. ಖಂಡಿತವಾಗಿಯೂ ಇದು ಸರಳವೇ. ಆದರೆ ನಾವು ಎಷ್ಟು ಜನ ಇದನ್ನು ಪಾಲಿಸ್ತಿದ್ದೀವಿ? ಸಪ್ರೇಟ್ ಮಾಡಿಬಿಟ್ಟಿದ್ದೀವಿ ನಾವು. ಮಕ್ಕಳು ಓದ್ತಾರೆ, ಅವರು ಓದಬೇಕು, ಓದೋದಷ್ಟೇ, ಅವರು ಇನ್ನೇನೋ ಮಾಡ್ತಾರೆ, ಅವರಷ್ಟೇ. ಅವರನ್ನು ನಮ್ಮ ಬದುಕಿನ ಭಾಗವಾಗಿ ನಾವು ಕರ್ಕೊಳ್ತಾ ಇಲ್ಲ. ಅಡುಗೆ ಊಟದಿಂದ ಹಿಡಿದು ಪ್ರತಿಯೊಂದೂ ಕೂಡ ಮಕ್ಕಳನ್ನು ಒಳಗೊಳ್ಳಿಸಿಕೊಳ್ಳುವ ಮೂಲಕ ನಾವು ನಮ್ಮ ಬದುಕನ್ನು ಇನ್ನೊಂದು ನೆಲೆಯಿಂದ ನೋಡೋದಕ್ಕೆ ಶುರು ಮಾಡ್ತೀವಿ. ಇವತ್ತಾಗಬೇಕಾಗಿರೋದದು. ಕೊನೆಗೆ ಮಕ್ಕಳಿಗೆ ಆಪ್ತ ಸಲಹೆಗಾರರ ಹತ್ರ ಕರ್ಕೊಂಡು ಹೋಗಿಬಿಟ್ರೆ ಎಲ್ಲ ಸರಿ ಹೋಗುತ್ತೆ. ಇಲ್ಲ, ಮಕ್ಕಳು ಕಲಿಯಬೇಕಾದದ್ದು ಮನೆಯಲ್ಲಿ, ಮಕ್ಕಳನ್ನು ಕಲಿಸಬೇಕು. ಮಕ್ಕಳು ಕಲಿಯಬೇಕಾದದ್ದು ಮನೆಯಲ್ಲಿ, ಮಕ್ಕಳಿಗೆ ಸರಿಯಾದದ್ದನ್ನು ಕಲಿಸಬೇಕಾದವರು ಮನೆಯವರು. ಕಲಿಸೋ ಅಗತ್ಯ ಇಲ್ಲ, ನಾವು ಹೇಗಿರ್ತೀವೋ ಅದನ್ನು ಅವರು ನೋಡಿ ಕಲೀತಾರೆ. ಆದರೆ ನಮಗೆ ಒಂದು ಎಚ್ಚರಿಕೆ ಇರಬೇಕು, ನಮ್ಮನ್ನು ಎಳೆಯ ಕಣ್ಣುಗಳು ಮಾದರಿಯಾಗಿ ಸ್ವೀಕರಿಸೋದಕ್ಕೆ ಕಾದಿವೆ ಅಂತ. ಹಾಗಾಗಿ ಮಕ್ಕಳ ಮನೆಯಲ್ಲಿದ್ದಾಗ ನಮ್ಮ ಜವಾಬ್ದಾರಿ ಕೂಡ ಜಾಸ್ತಿಯಾಗತ್ತೆ. ಅದು ನಾವು ಇಷ್ಟಪಡುವ, ನಾವೇ ಸುಧಾರಿಸುವ, ನಾವೇ ಬದಲಾಗುವ ಮತ್ತು ನಾವೇ ಪ್ರೀತಿಯಿಂದ ಒಪ್ಪಿಕೊಳ್ಳುವ ಜವಾಬ್ದಾರಿ. ಇಂತಹ ಜವಾಬ್ದಾರಿಗಳನ್ನು ನೀಡ್ತಾ ಇರುವ ಮಕ್ಕಳಿಗಾಗಿ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ನಿಜವಾಗಿಯೂ ಹೌದು, ಮಕ್ಕಳು ದೈಹಿಕವಾಗಿ ಬೆಳೀತಾರೆ, ನಾವು ಮಾನಸಿಕವಾಗಿ ವಿಸ್ತಾರವಾಗ್ತಾ ಹೋಗ್ತೀವಿ. ಇದು ನಿಜವಾದ ವಿಕಸನ ಕೂಡ ಹೌದು. ಭರವಸೆ ಸಣ್ಣ ಸಣ್ಣ ಸಂಗತಿಗಳ ಮೂಲಕವೇ ಬದುಕಿನಲ್ಲಿ ಹಲವಾರು ಬದಲಾವಣೆಗಳನ್ನು ತರೋದಕ್ಕಾಗಿ ಪ್ರಯತ್ನ ಪಡ್ತಾ ಇದೆ. ನಿಮಗೆ ನಮ್ಮ ಇಂತಹ ಪ್ರಯತ್ನ ಇಷ್ಟವಾಗಿದೆ ಅನ್ನೋದು ನಿಮ್ಮ ಕಮೆಂಟ್ ಮೂಲಕ ಅರ್ಥವಾಗ್ತಾ ಇದೆ. ಇನ್ನಷ್ಟು ಕಮೆಂಟ್ಗಳನ್ನು ಕೊಡಿ. ನೀವು ಮಾಡ್ತಾ ಇರುವಂಥ ಕಮೆಂಟ್ಗಳು ನಮ್ಮ ವಿಶ್ವಾಸವನ್ನು ಹೆಚ್ಚು ಮಾಡ್ತಾ ಇದೆ. ಭರವಸೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಜನರ ಜೊತೆ ಶೇರ್ ಮಾಡಿ. ನಮಸ್ಕಾರ.